ಸಮಿತಿಗಳನ್ನ ಮಾಡಿದ್ದೀವಿ. ಆ ಸಮಿತಿಗಳ ಹೆಸರುಗಳನ್ನ ಸ್ವಲ್ಪ ನಾನು ಅದನ್ನು ಹೇಳಬೇಕು. ವೇದಿಕೆ ಸಮಿತಿನ ನಮ್ಮ ರಾಷ್ಟ್ರೀಯ ಸದಸ್ಯ ರಾಷ್ಟ್ರ ಮಂಡಳಿ ಸದಸ್ಯರಾದ ಜಿ ಎಂ ಸತೀಶ್ ಅವರು ವಹಿಸ್ಕೊಂಡಿದ್ದಾರೆ. ಏನು ಬೇರೆ ಬೇರೆ ಜಿಲ್ಲೆಯಿಂದ ಆಗಮಿಸುವ ಪ್ರತಿನಿಧಿಗಳಿಗೆ ಮತ್ತು ಎಲ್ಲ ನಾಗರಿಕರಿಗೆ, ಪತ್ರಕರ್ತರಿಗೆ ಆಹಾರವನ್ನು, ಉತ್ತಮ ಆಹಾರ ಮತ್ತು ತುಂಬ ಚೆನ್ನಾಗಿರೋ ಆಹಾರವನ್ನು ಈಗಾಗಲೇ ನೀಡಬೇಕು ಅಂತೇಳಿ ಸಮಿತಿ ನಿರ್ಧಾರ ಆಗಿದೆ. ಆ ಜವಾಬ್ದಾರಿಯನ್ನು ಟಿ ಎನ್ ಮಧುಕರ್ ಅವರು ವಹಿಸಿದ್ದಾರೆ. ಹಾಗೆ ಮೆರವಣಿಗೆ ಸಮಿತಿ ಸಮ್ಮೇಳನದ ಪೂರ್ವವಾಗಿ ಯಶಸ್ವಿ ಮಾಡೋದಕ್ಕೋಸ್ಕರ ಮೆರವಣಿಗೆ ಸಮಿತಿನ ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಚಿಕ್ಕಿರಪ್ಪನವರು ವಹಿಸ್ಕೊಂಡಿದ್ದಾರೆ. ಹಾಗೆ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಹಿರಿಯ ಪತ್ರಕರ್ತರಾದಂಥ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಂಗರಾಜ್ ಅವರು ವಹಿಸಿಕೊಂಡಿದ್ದಾರೆ.
ಹೇಳ ಹೇಳ ಹೇಳು ಹೇಳ.
ಹಾಗೆ ವಸತಿ ಸಮಿತಿ ಬೇರೆ ಬೇರೆ ಜಿಲ್ಲೆಯಿಂದ ಈಗಾಗಲೇ ನಾ ಆಗಮಿಸ್ತಿರುವಂಥ ಪತ್ರಕರ್ತರಿಗೆ ವಸತಿ ವಸತಿ ನೀಡೋದಕ್ಕೋಸ್ಕರ ಸತೀಶ್ ಆರೋಗ್ಯರೇ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಕೆಲಸನ ಮಾಡ್ತಾ ಇದ್ದಾರೆ.
ಏ ನನ್ನ ಮನೆ ನಾನು ಏನು ಹೇಳಿದ್ದೀನಿ ಹೇಳು, ಹೋಗಿ ಕೇಳಲ್ಲ ಅಂತ ನಿಮ್ಗೆ ಬರೋದು. ಹಾಂ,
ಹಾಗೆ ಸ್ಮರಣ ಸಂಚಿಕೆಯನ್ನು ಹೊರತರ್ತಾ ಇದ್ದೀವಿ. ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನ ತುಮಕೂರು ಜಿಲ್ಲೆಯ ಸಂಪೂರ್ಣ ಇತಿಹಾಸ ಇರುವಂಥದ್ದು, ಪತ್ರಕರ್ತರ ಎಲ್ಲ ಮಾಹಿತಿಗಳನ್ನು ಒಳಗೊಂಡಂತೆ ಸ್ಮರಣ ಸಂಚಿಕೆಯನ್ನು ಸುರೇಶ್ ವಸ್ತಾ ಅವರು ಕೆಲಸ ಮಾಡಿದ್ದಾರೆ.
ಹೇಳಿ. ಸರಿ ಆಯಿತು. ಹ್ಞೂ, ಇವತ್ತು ನೀನು ಬಾ
ನೋಂದಣಿ ಸಮಿತಿಯಲ್ಲಿ ನಮ್ಮ ರಾಜ್ಯ ಸಮಿತಿಯ ಸದಸ್ಯರಾದ ಸಿದ್ದಿನ ಸ್ವಾಮಿ ಅವರು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಸಾಂಸ್ಕೃತಿಕ ಏನು ವೇದಿಕೆ ಕಾರ್ಯಕ್ರಮ ಇರ್ಬೋದು ಮತ್ತು ಏನು ಶಮಿತಾ ಮಲ್ನಾಡವರ ಕಾರ್ಯಕ್ರಮ ಇರ್ಬೋದು, ಅದನ್ನೆಲ್ಲ ನಮ್ಮ ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರಾದ ಪರಮೇಶ್ವರ್ ಅವರು ನಿಭಾಯಿಸ್ತಾ ಇದ್ದಾರೆ. ಹಾಗೆ ಏನು ಬರೋಂಥ ಪತ್ರಕರ್ತರು, ಹೊರ ಜಿಲ್ಲೆಯಿಂದ ಬರೋಂಥ ಪತ್ರಕರ್ತರಿಗೆ ಓಡಾಡಲಿಕ್ಕೆ ಸಾರಿಗೆ ವ್ಯವಸ್ಥೆಯನ್ನು ನಮ್ಮ ಕೃಷ್ಣಮೂರ್ತಿಯವರು, ನಮ್ಮ ಜಿಲ್ಲಾ ನಿರ್ದೇಶಕರು ವಹಿಸಿದ್ದಾರೆ. ಇನ್ನು ಇಲ್ಲಿ ಬರ ಸಮ್ಮೇಳನದಲ್ಲಿ ಭಾಗವಹಿಸುವಂಥ ಪತ್ರಕರ್ತರಿಗೆ ಆರೋಗ್ಯ ಸಮಸ್ಯೆ ಆಗಬಾರ್ದು, ಆ ನಿಟ್ಟಿನಲ್ಲಿ ಆರೋಗ್ಯ ಸಮಿತಿ ಕೆಲಸ ಮಾಡ್ತಾ ಇದೆ. ಇದರ ಉಸ್ತುವಾರಿಯನ್ನು ನಮ್ಮ ಉಪಾಧ್ಯಕ್ಷರಾದ ಶಾನಾ ಪ್ರಸನ್ನಮೂರ್ತಿಯವರು ವಹಿಸ್ಕೊಂಡಿದ್ದಾರೆ. ಹಾಗೆ ಬರ ಬರುವಕಂತ ಅತಿಥಿಗಳನ್ನ ಸತ್ಕಾರ ಉಪಚಾರ ಸಮಿತಿಯನ್ನ ನಮ್ಮ ರಾಷ್ಟ್ರೀಯ ಮಂಡಳಿ ಸದಸ್ಯರಾದ ಅನು ಶಾಂತರಾಜ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ ಸ್ವಯಂ ಸೇವಾ ಸಮಿತಿಯನ್ನ ರಚಿಸಿದ್ದೀವಿ. ಏನು ಸಮ್ಮೇಳನದ ಯಶಸ್ವಿಗೆ ಜೊತೆಯಲ್ಲಿ ಮೆರವಣಿಗೆಯಲ್ಲಿ, ಊಟದಲ್ಲಿ, ವೇದಿಕೆ ನಿರ್ವಹಣೆಯಲ್ಲಿ ನಮ್ಮ ಜಯನಡಿ ಜಯಣ್ಣನವರು ಕೆಲಸನ ಮಾಡ್ತಾ ಇದ್ದಾರೆ. ಹಾಗೆ ಇದೊಂದು ಸಮ್ಮೇಳನಕ್ಕೆ ಮತ್ತಷ್ಟು ಮೆರುಗು ನೀಡುವಂಥದ್ದು ವಸ್ತು ಪ್ರದರ್ಶನ. ವಸ್ತು ಪ್ರದರ್ಶನದಲ್ಲಿ ಈಗಾಗಲೇ ನಮ್ಮ ಜಿಲ್ಲೆಯ ಜಿಲ್ಲೆಯ ಹಿರಿಯ ಉಪಾಧ್ಯಕ್ಷರಾದಂಥ ತಿಪಟೂರು ಕೃಷ್ಣ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಸಮಿತಿಗಳನ್ನ ಸಮನ್ವಯ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಸಂಘದ ಮಾಜಿ ಅಧ್ಯಕ್ಷರಾದ ಎಚ್ ಎನ್ ಮಲ್ಲೇಶ್ ಅವರು ಈಗಾಗಲೇ ಕೆಲಸನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಬರೋ ಬೇರೆ ಬೇರೆ ಜಿಲ್ಲೆಯಿಂದ ಬರೋಂಥ ಮಹಿಳಾ ಪತ್ರಕರ್ತರನ್ನ ಹಾಗೂ ಅವರ ಕುಟುಂಬ ಮಹಿಳೆಯರನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ನಮ್ಮ ಮಹಿಳಾ ಸಮಿತಿಯ ಅಧ್ಯಕ್ಷರಾದ ನಾಗರತ್ನ ಶಿವಣ್ಣನವರು, ಸೊಗಡು ದಿನಪತ್ರಿಕೆಯ ಸಹ ಸಂಪಾದಕರು, ಇಷ್ಟು ಉಪ ಸಮಿತಿಗಳು ಕೆಲಸನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ತಿಂಗಳಿಂದ ನಾವು ಸ್ವಾಗತ ಸಮಿತಿಯವರು ಇರ್ಬೋದು ಮತ್ತು ನಮ್ಮ ಜಿಲ್ಲಾ ಸಂಘದವರು ನಿರಂತರವಾಗಿ ಕೆಲಸನ ಮಾಡ್ಕೊಂಡ್ ಬಂದಿದ್ದೀವಿ. ಈ ಸಮ್ಮೇಳನದ ಯಶಸ್ಸಿಗೆ ನೀವೆಲ್ಲರೂ ಸಹಕರಿಸ್ತೀರಂತ ಕೋರ್ತಾ ಹೆಚ್ಚಾಗಿ ಪ್ರಚಾರನ ನೀಡಬೇಕು. ಇಡೀ ರಾಜ್ಯ ಸಮ್ಮೇಳನದಲ್ಲಿ ತುಮಕೂರು ಒಂದು ಮಾದರಿ ಸಮ್ಮೇಳನ ಅನ್ನಿಸ್ಕೊಬೇಕು. ನನ್ಗನ್ಸುತ್ತೆ ನನ್ನ ವೈಯಕ್ತಿಕವಾಗಿ ಎಲ್ಲ ಸಮ್ಮೇಳನಕ್ಕಿಂತ ತುಮಕೂರು ಒಂದು ವಿಶಿಷ್ಟವಾಗಿ ಎಲ್ಲ ಪತ್ರಕರ್ತರ ನೆನಪಿನಲ್ಲಿ ಉಳಿತದೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಇದ್ದೀನಿ.
ಆ, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತರಿಗೆ, ವೇದಿಕೆ ಮೇಲಿರುವ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ ಈ ಪತ್ರಿಕಾಗೋಷ್ಠಿ.